ಶಿರಾಳಕೊಪ್ಪ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಐದು ಲಕ್ಷ ಮೌಲ್ಯದ ಚಿನ್ನದ ಸರ ಎಗರಿಸಿದ ಕಳ್ಳರು. ವಿಳಾಸ ಕೇಳುವ ನೆಪದಲ್ಲಿ ಮಾಂಗಲ್ಯ ಸರ ಕಿತ್ತುಕೊಂಡು ಹೋದ ಕದೀಮರು. ಶಿರಾಳಕೊಪ್ಪ ಪೊಲೀಸ್ ಠಾಣೆ ವ್ಯಾಪ್ತಿಯ ಹಿರೇಕೆರೂರು ರೋಡಿನಲ್ಲಿ ನಡೆದ ಘಟನೆ. ಮಾಹಿತಿ ಬಂದ ಕೂಡಲೇ ಸ್ಥಳಕ್ಕೆ ಆಗಮಿಸಿ ಪರಿಶೀಲನೆ ನಡೆಸಿದ ಪೊಲೀಸ್ ಅಧಿಕಾರಿ ಪ್ರಶಾಂತ್. ಹೌದು, ಸಾರ್ವಜನಿಕವಾಗಿ ಈ ರೀತಿಯ ಅವಘಡಗಳು ಆಡ ಅಗಲೇ ನಡೆಯುತ್ತಿವೆ. ಪೊಲೀಸ್ ಇಲಾಖೆ ಎಷ್ಟೇ ಮುಂಜಾಗ್ರತೆಗಳನ್ನ ತೆಗೆದುಕೊಂಡರೂ ಇಂದಿನ ಆಧುನಿಕ ತಂತ್ರಜ್ಞಾನಗಳನ್ನ ಬಳಸಿಕೊಂಡು ಕದೀಮರನ್ನ ಹಿಡಿಯುತ್ತಿದ್ದರೂ ಇಂತಹ ಅಪರಾಧಗಳು ದಿನೇ ದಿನೇ ನಡೆಯುತ್ತಲೇ ಇವೆ. ಆದ್ದರಿಂದ ಪೊಲೀಸ್ ಇಲಾಖೆ ಜಾಗೃತಿಯನ್ನ ನೀಡಲು ಮುಂದಾಗಿದ್ದಾರೆ. ಹೆಂಗಸರು ಹಬ್ಬ ಹರಿದಿನಗಳಲ್ಲಿ ಹಾಗೂ ಅವಶ್ಯಕತೆ ಇರುವಂತಹ ಜಾಗದಲ್ಲಿ ಮಾತ್ರ ಆಭರಣಗಳನ್ನ ಹಾಕಿಕೊಂಡು ಬಂದರೆ ಒಳ್ಳೆಯದು. ಇಲ್ಲದಿದ್ದರೆ ಇಂತಹ ಅವಘಡಗಳು ನಡೆಯುತ್ತಲೇ ಇರುತ್ತವೆ. ಈ ರೀತಿಯಾಗಿ ಅಣುಕು ಪ್ರದರ್ಶನ ನೀಡುವ ಮೂಲಕ ಸಾರ್ವಜನಿಕರಿಗೆ ಎಚ್ಚರಿಸಿದ ಪೊಲೀಸ್ ಅಧಿಕಾರಿಗಳು ಹಾಗೂ ಸಿಬ್ಬಂದಿ.
ನಾವು ಒಂದು ಅವೇರ್ನೆಸ್ ವಿಡಿಯೋ ಮಾಡಿರೋದು. ಈಗ ನೀವೆಲ್ಲರೂ ನೋಡ್ತಾ ಇದೀರಿ. ಏನಾಗುತ್ತೆ ಅಂದ್ರೆ ಹೆಣ್ಮಕ್ಳು ಬಾರಮ್ಮ ಇಲ್ಲಿ, ಇದು ನಮ್ಮ ಲೇಡಿ ಹೆಣ್ಮಕ್ಳು ಬಂಗಾರ ಸರನ ಹಾಕೊಂಡು ಸಂತೆಗೆಲ್ಲ ಬರ್ತಾರೆ. ಸಂತೆಗೆ ಬಂಗಾರ ಸರ ಹಾಕೊಂಡು ಬರೋದು ಅವಶ್ಯಕತೆ ಇರಲ್ಲ. ಸಂತೆಗೆ ಬರೋದು ನಾವು ಸಂತೆ ತರಕಾರಿ ಕೊಡಕ್ಕೆ, ಸುಮ್ಮನೆ ತೋರ್ಗಾನಿಗೆ ಮೇಲ್ಮೇಲೆ ಕಾಣಂಗೆ ಹಾಕೊಂಡು ಬರ್ಬಾರ್ದು. ಎರಡನೇದಾಗಿ ನೀವು ನಿಮ್ಮ ಮನೆ ಹೋಗಿ ನಿಮ್ಮ ಹೆಣ್ಮಕ್ಳು ಇರ್ತಾರೆ, ನಿಮ್ಮ ಹೆಂಡತಿ ಇರ್ತಾರೆ, ಅವರಿಗೆಲ್ಲ ಹೇಳ್ಬೇಕು. ಅನಾವಶ್ಯಕವಾಗಿ ಬಂಗಾರ ಸರನ ಹಾಕೊಂಡು ರಸ್ತೆ ಹೋಗುವಂತ ಅವಶ್ಯಕತೆ ಇಲ್ಲ. ಒಂದು ಯಾಕಂದ್ರೆ ಹೋಗೋದು ಅದ್ರ ಮೇಲ್ಗಡೆ ಒಂದು ವೇಲ್ ಹಾಕೊಳ್ಬೇಕು, ಅರ್ಥ ಆಯ್ತಾ? ಇಲ್ಲ ಬೆಲೆ ಬಾಳೋ ಬಂಗಾರ ತುಂಬಾ ನೆಕ್ಲೆಸ್ ಗಳನ್ನೆಲ್ಲ ಯಾಕೆ ಅವಶ್ಯಕತೆ ಏನಿದೆ, ಮನೇಲೆ ಇಟ್ಟು ಬರ್ಬೇಕು. ಅಕಸ್ಮಾತ್ ತಾಳಿ ಸರ ಅಂತ ಹಾಕೊಂಡ್ ಬರೋದು ಅನಿವಾರ್ಯ ಹಾಕೊಂಡೆ ಬರೋದ್ರೆ ಆ ಟೈಮ್ ಒಂದು ವೇಲ್ ಹಾಕೊಳ್ಳೋದು ಅಥವಾ ಒಂದು ಶೆಟ್ರ್ ಹಾಕೊಳ್ಳೋದು, ಏನಾದ್ರು ಒಂದು ಹಾಕೊಂಡು ಸೇಫ್ಟಿ ಆಗಿ ಬರ್ಬೇಕು, ಅರ್ಥ ಆಯ್ತಾ? ಈ ತರ ಏನಾದ್ರು ಅನುಮಾನಾಸ್ಪದವಾಗಿ ಯಾರು ಬೈಕಲ್ಲಿ ಓಡಾಡ್ತಾ ಇದಾರೆ, ಹೆಲ್ಮೆಟ್ ಹಾಕೊಂಡು ಬಂದಿದ್ದಾರೆ ಅಥವಾ ಡಿಫ್ರೆಂಟ್ ಆಗಿದ್ದಾರೆ, ನಮ್ಮ ಊರಲ್ಲ ಅಂತ ಏನಾದ್ರು ಗಮನಕ್ಕೆ ಏನಾದ್ರು ನಿಮಗೆ ಬಂತು ಅಂದ್ರೆ ಲೋಕಲ್ ಪೊಲೀಸ್ ಸ್ಟೇಷನ್ ಮಾಹಿತಿ ಕೊಡಬೇಕು. ಇನ್ನೂ ಹೆಚ್ಚು ಅಂದ್ರೆ ಒನ್ ಒನ್ ಟು ನಮ್ಮ ಪೊಲೀಸ್ ಸಹಾಯವಾಣಿ ಇದೆಯಲ್ಲ, ಈ ತರ ಏನಾದ್ರು ಆಯ್ತು ನೀವು ಯಾರು ಒನ್ ಒನ್ ಟು ಫೋನ್ ಮಾಡಿದ್ರೆ ಈಗ ಯಾರು ಮಾಡಿಲ್ಲ, ಯಾರು ಮಾಡಿಲ್ಲ. ಅದಕ್ಕೆ ನೆಕ್ಸ್ಟ್ ಏನ್ ಮಾಡ್ಬೇಕು, ಈ ತರ ಏನೇ ಇದೆ ಅಂತಲ್ಲ, ಮನೆ ಕಳ್ತನ ಏನೋ ಒಂದು ಆಯ್ತು, ಏನೋ ಒಂದು ಕಾನೂನು ಬಾಹಿರ ಚಟುವಟಿಕೆ ಆಯ್ತು ಅಂದ್ರೆ ಒನ್ ಒನ್ ಟೂಗೆ ಫೋನ್ ಮಾಡಿ ನಮ್ಮ ಕರ್ಸ್ಕೋಬೇಕು.
ಮಾಹಿತಿ ತಿಳಿಸ್ಬೋದು. ಆ? ಆಮೇಲೆ ಆದಷ್ಟು ನಿಮ್ಮ ಅಂಗಡಿಯ ಮುಂಗಟ್ಟುಗಳಲ್ಲಿ ಏನೇ ಅಂತ ಸಿಸಿಟಿವಿಗಳನ್ನ ಹಾಕೋದು. ಈಗ ನೋಡಿ, ಈಗ ಚೈನ್ ಸ್ನಾಚಿಂಗ್ ಆಗಿದೆ, ಒಂದು ಯಾವ್ದೋ ಒಂದು ಸಿಸಿಟಿವಿ ಸಿಗುತ್ತೆ, ಫೋಟೋಜಲ್ಲಿ ನಾವು ನೋಡ್ಬೋದು. ಅರ್ಥ ಆಯ್ತಾ? ನೀವೇನ್ ಮಾಡ್ಬೇಕು, ನಿಮ್ಮ ಮನೆಗೆ ಹೋಗಿ ನಿಮ್ಮ ಹೆಣ್ಣು ಮಕ್ಕಳಿಗೆ ಅವರೆಲ್ಲರಿಗೂ ಅನಾವಶ್ಯಕವಾಗಿ ಬಂಗಾರ ಹಾಕೊಂಡು ರಸ್ತೆಯಲ್ಲಿ ಅಥವಾ ಬೆಳಿಗ್ಗೆ ವಾಕಿಂಗ್ ಹೋಗ್ತಾ ಇರ್ತಾರೆ, ಅಥವಾ ಬಂಗಾರ ಚೈನ್ ಹಾಕೊಂಡು ವಾಕಿಂಗ್ ಹೋಗೋ ಅವಶ್ಯಕತೆ ಇಲ್ಲ.
ಈ ವಿಶೇಷ ಅಣಕು ಪ್ರದರ್ಶನ ನೀಡಿದ ತಂಡದಲ್ಲಿ ಸಿಬ್ಬಂದಿಗಳಾದ ಸಂತೋಷ್, ಸಲ್ಮಾನ್, ಪ್ರೇಮ, ಕಾಂತರಾಜ್, ಸಿದ್ದನಗೌಡ, ಟೀಕಪ್ಪ, ಕೃಷ್ಣ ಮತ್ತು ಈ ಅಣಕು ಚಿತ್ರಕ್ಕೆ ಸಹಾಯ ಮಾಡಿದ ಸೋಹೈಲ್ ಮತ್ತು ಸಕೀಬ್ ಈ ಅಣಕು ಪ್ರದರ್ಶನದಲ್ಲಿ ಭಾಗವಹಿಸಿದ್ರು. ಒಟ್ಟಾರೆ ಸಾರ್ವಜನಿಕ ಪ್ರದೇಶದಲ್ಲಿ ಮಹಿಳೆಯರು, ಮಕ್ಕಳು ತುಂಬಾ ಎಚ್ಚರದಿಂದ ಇರಬೇಕು. ಪೊಲೀಸ್ ಇಲಾಖೆ ನಿರಂತರವಾಗಿ ಜಾಗೃತಿಯನ್ನ ನೀಡುತ್ತಿರುತ್ತದೆ. ಅವರೊಂದಿಗೆ ಸಾರ್ವಜನಿಕರು ಜೊತೆಯಾಗಿ ತಮ್ಮ ಸುರಕ್ಷತೆಯ ಜೊತೆಗೆ ಸಹಕಾರವನ್ನ ಇಲಾಖೆಗೆ ನೀಡಿ ಎಂಬುದೇ ನಮ್ಮ ವಾಹಿನಿಯ ಕಾಳಜಿಯಾಗಿದೆ. Vijay Gowli, T V twelve Kannada, Soraba.